ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟು ಈ ರಾಜ್ಯದಲ್ಲಿ ಅಭಿವೃದ್ಧಿನೇ ಮಾಡದೆ ಏನು ಇವತ್ತು ಹೋಗಿದೆ ಇದನ್ನ ಜನ ಗಮನಿಸಿದ್ದಾರೆ ವಿದ್ಯಾವಂತ ಮತದಾರರು ಶಿಕ್ಷಕ ಕ್ಷೇತ್ರದ ಮತದಾರರು ಕೂಡ ಅವರನ್ನು ತಿರಸ್ಕಾರ ಮಾಡಿದ್ದಾರೆ ಮೈಸೂರಿನಲ್ಲೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ ಲೋಕಸಭೆ ಕ್ಷೇತ್ರನೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲಿಸಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಗೆಲುವನ್ನು ಸಾಧಿಸಿದ್ದಾರೆ ವಿವೇಕಾನಂದ ಅವರು ಕೂಡ ವಿಧಾನ ಪರಿಷತ್ತಿಗೆ ಇವತ್ತು ಗೆದ್ದಿದ್ದಾರೆ ಇದೆಲ್ಲವನ್ನು ಕೂಡ ನೋಡಿದಾಗ ಜೆ ಡಿ ಎಸ್ಸು ಭಾರತೀಯ ಜನತಾ ಪಕ್ಷ ಒಂದಾಗಬೇಕು ಅಂತೇಳಿ ಕರ್ನಾಟಕದ ಜ ರಾಜ್ಯದ ಜನ ಕಾಯ್ತಾ ಇದ್ರು ಈ ಮೈತ್ರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷ ಇವತ್ತೇನು ಬರೀ ಐದು ಗ್ಯಾರಂಟಿ ಮೇಲೆ ನಾವು ಚುನಾವಣೆ ಗೆಲ್ಲಬೇಕು ಅಂತ ಏನು ಹೊರಟಿದ್ರು ಒಂದು ಲಕ್ಷ ಬಾಂಡನ್ನು ಪ್ರತಿ ಮನೆಗೆ ಕುಟುಂಬಕ್ಕೆ ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಅಂತ ಏನು ಬಾಂಡ್ ಕೊಟ್ಟರು ಮೂರು ತಿಂಗಳದ ಆರು ಲಕ್ಷ ರೂಪಾಯನ್ನ ಮಹಿಳೆಯರಿಗೆ ಒಂದೇ ಬಾರಿ ಒಂದೇ ಬಾರಿ ಚುನಾವಣೆ ನಾಳೆ ನಾಡಿದ್ದು ಅನ್ನೋಂಗೆ ಏನು ಕೊಟ್ಟರು ಎಲ್ಲ ರೀತಿಯ ಸರ್ಕಾರದ ಅಸ್ತ್ರವನ್ನು ಅಧಿಕಾರವನ್ನು ಪ್ರಯೋಗ ಮಾಡಿದರೂ ಕೂಡ ಜನ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡಿದ್ದಾರೆ ಆದರೆ ನೂರ ಮೂವತ್ತೈದು ಜನ ನೂರ ಮೂವತ್ತಾರು ಜನ ಶಾಸಕರಿದ್ದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಎಲ್ಲ ಮಂತ್ರಿಗಳಿದ್ದು ಕೂಡ ಕರ್ನಾಟಕದಲ್ಲಿ ಕೇವಲ ಒಂಬತ್ತು ಸ್ಥಾನಕ್ಕೆ ಅವ್ರನ್ನ ನಿಲ್ಲಿಸಿದ್ದಾರೆ ಆದರೂ ಇವ್ರು ಇದ್ದಾರೆ ನರೇಂದ್ರ ಮೋದಿಯವರೇ ರಾಜೀನಾಮೆ ಕೊಡಿ ದೇಶ ಜನ ತಿರಸ್ಕಾರ ಮಾಡಿದ್ದಾರೆ ಅಂತ ಅವ್ರೇನು ಹೇಳ್ತಾ ಇದ್ದಾರೆ ಆದರೆ ಈಗ ನೀವು ಯೋಚನೆ ಮಾಡಬೇಕು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಕರ್ನಾಟಕ ರಾಜ್ಯದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕು ಅನ್ನೋದನ್ನು ಅವರೇ ತೀರ್ಮಾನ ಮಾಡಬೇಕು ಈಗ ವರ್ಷಗಳಿಂದ ಏನು ಆಯ್ಕೆ ಮಾಡಿದ್ದರೋ ಅವರ ಅಧಿಕಾರವನ್ನು ನೋಡಿದ್ದಾರೆ ಅವರ ಆಡಳಿತವನ್ನು ನೋಡಿದ್ದಾರೆ ಅದಕ್ಕೆ ವಿರುದ್ಧವಾಗಿ ನೂತನವಾಗಿ ಬಂದಿರತಕ್ಕಂಥ ಅಭ್ಯರ್ಥಿ ವಿವೇಕಾನಂದವರನ್ನ ಗೆಲ್ಲಿಸಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಕರ್ನಾಟಕದ ಪ್ರಾಂತ್ಯದಲ್ಲಿ ಏನು ಮೇ ಇಪ್ಪತ್ತಾರನೇ ತಾರೀಕು ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಹತ್ತು ಕ್ಷೇತ್ರಗಳನ್ನು ನಮ್ಮ ಮೈತ್ರಿ ಪಕ್ಷ ಹನ್ನೆರಡು ಕ್ಷೇತ್ರಗಳನ್ನು ಮೈತ್ರಿ ಪಕ್ಷ ಗೆದ್ದಿದೆ ಇವತ್ತು ನಮ್ಮ ಶಿಕ್ಷಕರ ಶಿಕ್ಷಕರ ಕ್ಷೇತ್ರ ಪದವೀಧರ ಕ್ಷೇತ್ರ ಎರಡರಲ್ಲೂ ಕೂಡ ಇವತ್ತು ಮೈತ್ರಿ ಪಕ್ಷ ಭಾರತೀಯ ಜನತಾ ಪಕ್ಷದ ಬೆಂಬಲದೊಂದಿಗೆ ಜೆ ಡಿ ಎಸ್ ಪಕ್ಷದ ಭೋಜೇಗೌಡರು ವಿವೇಕಾನಂದವರು ಇಬ್ಬರೂ ಕೂಡ ಇವತ್ತು ಮೈಸೂರಿನಲ್ಲಿ ದಿಗ್ವಿಜಯವನ್ನು ಸಾಧಿಸಿದ್ದಾರೆ ಇದಕ್ಕೆ ತಮಗೆಲ್ಲರೂ ಕೂಡ ಗೊತ್ತಿದೆ ಕಾಂಗ್ರೆಸ್ ಪಕ್ಷ